ಸ್ನೇಹಿತರೆ, ಇನ್ಮುಂದೆ ನೀವು ಆಸ್ತಿಯನ್ನ ನೋಂದಣಿ ಮಾಡುವುದಾದ್ರೆ ಸಾಕಾಗಲ್ಲ. ಮಾತ್ರವಲ್ಲ, ಆಸ್ತಿ ಮಾಲೀಕತ್ವಕ್ಕೆ ಕೆಲವೊಂದಿಷ್ಟು ದಾಖಲೆಗಳು ಕಡ್ಡಾಯ ಅಂತ ಹೇಳಿ ಸರ್ಕಾರ ಇದೀಗ ಆದೇಶವನ್ನ ನೀಡಿದೆ. ಹಾಗಾದ್ರೆ ಯಾವೆಲ್ಲ ಆ ದಾಖಲೆಗಳು ಅಂತ ತಿಳಿಯಲು ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡಿ. ಸೊ ಆಸ್ತಿಯನ್ನ ಖರೀದಿಸುವವರಿಗೆ ರಿಯಲ್ ಎಸ್ಟೇಟ್ ತಜ್ಞರಿಂದ ಇದೀಗ ಒಂದು ಮಹತ್ವದ ಸಲಹೆ ಬಂದಿದೆ. ಕೇವಲ ಆಸ್ತಿ ನೋಂದಣಿ ಪತ್ರ ಪಡೆದರೆ ಮಾತ್ರ ಸಾಕಾಗಲ್ಲ, ಆಸ್ತಿಯ ಸಂಪೂರ್ಣ ಮತ್ತು ಕಾನೂನುಬದ್ಧ ಮಾಲೀಕರಾಗಲು ಇನ್ನೂ ಕೆಲವೊಂದಿಷ್ಟು ಪ್ರಮುಖ ದಾಖಲೆಗಳು ಹೊಂದುವುದು ಕಡ್ಡಾಯವಾಗಿದೆ. ಸೊ ಈ ದಾಖಲೆಗಳು ಒಂದು ವೇಳೆ ಇಲ್ಲದಿದ್ರೆ ಭವಿಷ್ಯದಲ್ಲಿ ಆಸ್ತಿ ಮಾರಾಟ ಮಾಡುವಾಗ ಅಥವಾ ಸಾಲ ಪಡೆಯುವಾಗ ನಿಮಗೆ ಸಮಸ್ಯೆ ಆಗ್ಬೋದು. ಹಾಗಿದ್ರೆ ಯಾವುದು? ಮೊದಲನೇದಾಗಿ ಖಾತಾ ಪ್ರಮಾಣ ಪತ್ರ ಬೇಕು. ಇದೊಂದು ಸ್ಥಳೀಯ ಪುರಸಭೆಯ ತೆರಿಗೆ ದಾಖಲೆಗಳಲ್ಲಿ ಒಂದಾಗಿದ್ದು ಆಸ್ತಿ ನಿಮ್ಮ ಹೆಸರಿನಲ್ಲಿ ನೋಂದಣಿಯಾಗಿದೆ ಅಂತ ಹೇಳಿ ಖಚಿತಪಡಿಸಿಕೊಳ್ಳುವಂತಹ ದಾಖಲೆಯಾಗಿದೆ. ಅದೇ ರೀತಿ ಎನ್ಕಂಬರೆನ್ಸ್ ಸರ್ಟಿಫಿಕೇಟ್ ಅಂತ ಹೇಳ್ತಾರೆ. ಸೊ ಈ ಪ್ರಮಾಣ ಪತ್ರ ಆಸ್ತಿಯ ಮೇಲೆ ಯಾವುದೇ ರೀತಿಯ ಸಾಲ, ಗುತ್ತಿಗೆ ಅಥವಾ ಕಾನೂನು ತೊಡಕು ಇಲ್ಲ ಎಂಬುದನ್ನು ಸ್ಪಷ್ಟಪಡಿಸುತ್ತದೆ. ಮೂರನೇದಾಗಿ ಮ್ಯೂಟೇಷನ್ ದಾಖಲೆಗಳು. ಆಸ್ತಿ ಖರೀದಿಸಿದ ಕೂಡಲೇ ಕಂದಾಯ ಇಲಾಖೆಯ ದಾಖಲೆಗಳಲ್ಲಿ RTC ಪಹಣಿ ಆಸ್ತಿ ಮಾಲೀಕತ್ವವನ್ನು ನಿಮ್ಮ ಹೆಸರಿಗೆ ವರ್ಗಾವಣೆ ಮಾಡಿದೆ ಅಂತ ಹೇಳಿ ಈ ದಾಖಲೆ ಸಾಕ್ಷಿಯಾಗುತ್ತೆ. ಅದೇ ರೀತಿ ಆಕ್ಯುಪೆನ್ಸಿ ಸರ್ಟಿಫಿಕೇಟ್. ಅಪಾರ್ಟ್ಮೆಂಟ್ ಮತ್ತೆ ಹೊಸ ಕಟ್ಟಡಗಳಿಗೆ ಇದು ಒಂದು ನಿರ್ಣಾಯಕವಾದಂತಹ ದಾಖಲೆಯಾಗಿದೆ. ಕಟ್ಟಡವು ಅನುಮೋದಿತ ನಕ್ಷೆಯಂತೆ ನಿರ್ಮಾಣವಾಗಿದ್ದು ವಾಸ ಮಾಡಲು ಯೋಗ್ಯವಾಗಿದೆ ಅಂತ ಹೇಳಿ ಸರ್ಕಾರ ನೀಡುವಂತ ದೃಢೀಕರಣ ಲೆಟರ್ ಇದಾಗಿದೆ. ಅದೇ ರೀತಿ ತೆರಿಗೆ ಪಾವತಿ ರಶೀದಿಗಳು. ಆಸ್ತಿಯ ಮೇಲಿನ ತೆರಿಗೆಯನ್ನ ನಿಯಮಿತವಾಗಿ ಪಾವತಿ ಮಾಡಲಾಗಿದೆ ಎಂಬುದಕ್ಕೆ ಈ ರಶೀದಿ ಕಡ್ಡಾಯವಾಗಿ ಬೇಕಾಗಿದೆ. ಸೊ ಹಾಗಾಗಿ ಆಸ್ತಿ ಖರೀದಿದಾರರು ಎಲ್ಲಾ ದಾಖಲೆಗಳನ್ನ ಸರಿಯಾಗಿ ಪಡೆದು ತಮ್ಮ ಮಾಲೀಕತ್ವ ಹೇಗಿದೆ ಅನ್ನೋದನ್ನ ಖಚಿತಪಡಿಸಿಕೊಳ್ಬೇಕಾಗ್ತದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇನ್ಫಾರ್ಮೇಟಿವ್ ಅನ್ಸಿದ್ರೆ ವಿಡಿಯೋಗೊಂದು ಲೈಕ್ ಅನ್ನು ಕೊಡಿ. ಅದೇ ರೀತಿ ಮತ್ತಷ್ಟು ಅಪ್ಡೇಟ್ಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.